Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫಸ್ಟ್ ಆಫ್ ಆಲ್ ಸಾರಿ, ಯಾಕಂದ್ರೆ ನಾನು 3 ಡೇಸಿಂದ ವಿಡಿಯೋಸ್ ಹಾಕೋಕ್ಕಾಗಿಲ್ಲ. ಯಾಕೆ ಅಂತಂದ್ರೆ ನಮ್ಮದು ವೆಡ್ಡಿಂಗ್ ಆನಿವರ್ಸರಿ ಇತ್ತು, ಹಾಗೆ ನನ್ನ ಮಗನ ಬರ್ಡೇ ಕೂಡ ಇತ್ತು. ಇಷ್ಟು ವರ್ಷ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ, ಬಟ್ ಕೆಲವು ರೀಸನ್ಸ್ಗಳಿಂದ ಈ ಸಲ ಅಷ್ಟೆಲ್ಲ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ. ಬಟ್ ನನಗೆ ವೀಡಿಯೋಸ್ಗಳನ್ನು ಮಾಡ್ಕೊಳಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಅಪ್ಲೋಡ್ ಮಾಡಲಿಲ್ಲ ಅಷ್ಟೇ. ಇನ್ನು ಇವತ್ತಿನ ನನ್ನ ರೊಟೀನಲ್ಲಿ ಪೂರ್ತಿಯಾಗಿ ಡಯಟ್ ಬಗ್ಗೆ ನಾನು ಮಾತಾಡಿದ್ದೀನಿ. ಸೊ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಆಯ್ತಾ ವಿಡಿಯೋನ. ಇಲ್ಲಿ ನೋಡಿ, ಈ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂ ಬಿಡ್ತಿತ್ತು ನೋಡಿ. ಅಲ್ಲಿ ಗ್ರೀನ್ ಕಲರ್ದು ಹುಳ ನೋಡಿ ಎಷ್ಟು ಉದ್ದಕ್ಕೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಹುಳ. ಒಟ್ಟು 3 ಹುಳಗಳಿದೆ. ನಾನು ಇವತ್ತು ಬೆಳಗ್ಗೆ ಗಿಡದ ಹತ್ರ ಬಂದಾಗ, ಈಗ ಒಂದ್ 2-3 ದಿವಸದಿಂದ ಗಿಡದ ಹತ್ರ ಬಂದಿರ್ಲಿಲ್ಲ. ಈ ಗಿಡ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿತ್ತು, ಪೂರ್ತಿ ತಿಂದು ಹಾಕ್ಬಿಟ್ಟಿದೆ ಗಿಡನ ಹುಳ. ನೋಡ್ತೀನಿ ಅದು ಗಿಡದ ತರಾನೇ ಇದೆ, ಗೊತ್ತೇ ಆಗಲ್ಲ ಅದು ಹುಳ ಅಂತ ಹೇಳಿ. ಅದನ್ನೆಲ್ಲ ಒಂದ್ ಕಡ್ಡಿ ತಗೊಂಡ್ ಬಂದು ತೆಗೆದು ಸಾಯಿಸಾಕಿದೀನಿ ಇವತ್ತು. ನೋಡಿ ಎಷ್ಟು ಕೆಟ್ಟ ಹುಳ ಅನ್ಸುತ್ತೆ, ಗಿಡನೆಲ್ಲ ಹಾಳ್ ಮಾಡ್ಬಿಡ್ತು. ಇಡೀ ಗಿಡ ತುಂಬಾ ಎಲೆನೇ ಕಾಣ್ತಿರ್ಲಿಲ್ಲ, ಅಷ್ಟು ಹೂ ಬಿಟ್ಟಿತ್ತು ಆಯ್ತಾ ಮೊದ್ಲದು. ಬೇಜಾರಾಯ್ತು ಇವತ್ತಂತೂ ಬೆಳಗ್ಗೆನೆ. ಸಂಜೆನೂ ಅದೇ ತರ ಆಗಿತ್ತು, ರಿಪೀಟ್ ಆಯ್ತು ಇವತ್ತು. ಔಷಧಿ ತಂದು ಹೊಡಿಬೇಕು. ಇನ್ನು ಇವತ್ತಿನ ಬೆಳಗ್ಗೆ ಅಂತ ಹೇಳಿ ನಾನು ಯಾವುದೇ ಕಷಾಯ ಎಲ್ಲ ಮಾಡ್ಕೊಂಡಿರ್ಲಿಲ್ಲ. ಒಂದ್ ಲೋಟ ಬಿಸಿ ಬಿಸಿಯಾಗಿ ನೀರ್ ಕುಡ್ದೆ ಆಯ್ತಾ. ಇನ್ ಬೆಳಗಿನ ತಿಂಡಿಗೆ ನಾನು ಹೋಳು ಬದನೆಕಾಯಿ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡು ಅಂತ ಅಂದ್ರು ಮನೆಯವರು, ಅದಕ್ಕೆ ಅದನ್ನ ಮಾಡ್ಕೋತಾ ಇದ್ದೀನಿ. ಇನ್ನು ನನಗೆ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರು ಮೊನ್ನೆ, ಸಿಸ್ಟರ್ ನನಗೆ weight struck ಆಗ್ಬಿಟ್ಟಿದೆ, ನಾನು ಎಷ್ಟು ಕೆಜಿ ಇದೀನೋ ಅಷ್ಟೇ ಕೆಜಿ ಇದೀನಿ, ನಾನು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ, 4 ಡೇಸ್ ಆಯ್ತು ಅಂತ ಹೇಳಿ. ಫಸ್ಟ್ ಆಫ್ ಆಲ್ ನನ್ನ ವಿಡಿಯೋನ ನೋಡಿ ನನಗೆ ಕಮೆಂಟ್ ಮಾಡಿದಕ್ಕೆ thank you so much. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದ್ರೆ, ಮೊದಲನೇದಾಗಿ ಎಲ್ಲರ ದೇಹ ಪ್ರಕೃತಿನೂ ಒಂದೇ ತರ ಇರೋದಿಲ್ಲ. ಪ್ರತಿಯೊಬ್ಬರು ದೇಹನೂ ವೆರೈಟಿ ವೆರೈಟಿಯಾಗಿ ದೇವ್ರು ಡಿಸೈನ್ ಮಾಡಿದಾನೆ. ಈಗ ನಾವು 4 ಜನ ಒಟ್ಟಿಗೆ ವೆಯ್ಟ್ ಲಾಸ್ ಮಾಡ್ತಿದೀವಿ ಅಂದ್ರೂ ಕೂಡ, ಒಂದೇ ತರ ಫುಡ್ ತಿಂತಾ ಇದೀವಿ ಅಂದ್ರೂ ಕೂಡ, ಒಬ್ಬೊಬ್ರದ್ದು ತೂಕ ಒಂದೊಂದು ದಿನಕ್ಕೆ ಒಂದೊಂದು ತರ ಕಡಿಮೆ ಅಥವಾ ಜಾಸ್ತಿ ಆಗ್ತಾ ಇರುತ್ತೆ. ಕೆಲವರಿಗೆ ಪೀರಿಯಡ್ಸ್ ಟೈಮಲ್ಲಿ ವೆಯ್ಟ್ ಲಾಸ್ ಆಗೋದಿಲ್ಲ, ಆ ಟೈಮಲ್ಲಿ ಸ್ವಲ್ಪ ವೆಯ್ಟ್ ಜಾಸ್ತಿನೇ ತೋರಿಸ್ತಾ ಹೋಗುತ್ತೆ, ಇಲ್ಲ ಅಂದರೆ weight struck ಆಗಿರುತ್ತೆ. ಇನ್ನು ಕೆಲವರಿಗೆ ಎಲ್ಲ ನಾರ್ಮಲ್ ಡೇಸನ್ನಲ್ಲೂ ಕೂಡ ಅದೇ ಥರನೇ ಆಗ್ತಿರುತ್ತೆ. ಕೆಲವರು ಒಂದು 5 kgನ 1 ಮಂತಲ್ಲಿ ಕಡಿಮೆ ಮಾಡ್ಕೋತಾರೆ, ಇನ್ನು ಕೆಲವರು 15 ಡೇಸಲ್ಲೇ ಕಡಿಮೆ ಮಾಡ್ಕೋತಾರೆ. ಅಂದರೆ ಒಬ್ಬೊಬ್ಬರು ಅವ್ರವ್ರು ಮಾಡುವಂಥ ವರ್ಕೌಟ್ ಆಗಿರ್ಬೋದು, ತಿನ್ನುವಂಥ ಫುಡ್ ಆಗಿರ್ಬೋದು, ಅವ್ರ ಲೈಫ್ ಸ್ಟೈಲ್ ಆಗಿರ್ಬೋದು, ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಪ್ರತಿಯೊಬ್ಬರಿಗೂ ಒಂದೇ ಥರ ವೆಯ್ಟ್ ಲಾಸ್ ಆಗಬೇಕು ಅಂತ ಏನೂ ಇಲ್ಲ. ಕೆಲವರಿಗೆ ಹೆಲ್ತ್ ಇಶ್ಯೂಸು ಇರ್ಬೋದು, ಅದನ್ನು ಟೆಸ್ಟ್ ಮಾಡಿಸ್ತಿಲ್ದೇನೂ ಇರ್ಬೋದಲ್ವಾ, ಅದನ್ನು ಕೂಡ ನಾವು ಒಂದ್ಸಲ ಅಬ್ಸರ್ವ್ ಮಾಡಬೇಕಾಗತ್ತೆ. ನಾರ್ಮಲ್ಲಾಗಿ ನಾವು ವೆಯ್ಟ್ ಲಾಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟಾಗ ಈಗ 1, 2, 3 ತಿಂಗಳು ನಾವು ಕಂಟಿನ್ಯೂ ಆಗಿ ಪ್ರಯತ್ನ ನಾವು ಚೆನ್ನಾಗಿ ಪಟ್ಟರೂ ಕೂಡ ಯಾವುದೇ ರಿಸಲ್ಟ್ ಸಿಕ್ಕಿಲ್ಲ ಅಂದಾಗ ನಾವು ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಏನಾದರೂ ಮೇಜರ್ ಪ್ರಾಬ್ಲಮ್ ಇದೆಯಾ, PCOD ಇದೆಯಾ, ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನಾವು ಚೆಕ್ ಮಾಡ್ಕೊಬೇಕಾಗತ್ತೆ. ಇನ್ನೊಬ್ರು ನನಗೊಂದು ಕ್ವಶನ್ ಕೇಳಿದ್ರು, Weight struck ಆಗಿದ್ರೆ ಅದಕ್ಕೆ ಏನು ಮಾಡಬೇಕು ಸಿಸ್ಟರ್ ಅಂತ ಕೇಳಿದ್ರು. ಸೊ ನನ್ನ ಪ್ರಕಾರ weight struck ಆಗುತ್ತೆ ಯಾವಾಗ ಅಂತಂದ್ರೆ, ನಾವು ತಿನ್ನುವಂಥ ಫುಡ್ಡು, ನಾವು ಮಾಡ್ತಿರುವಂಥ ಎಕ್ಸಸೈಸು, ವಾಕು ಅದ್ರ ಮೇಲೆ ಕೂಡ ಡಿಪೆಂಡ್ ಆಯ್ತಾ. ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಅದು ನಮ್ಮ ವೆಯ್ಟ್ನ ಮ್ಯಾನೇಜ್ ಮಾಡುತ್ತೆ ಅಷ್ಟೇ, ಅದನ್ನ ಕಡಿಮೆ ಮಾಡೋದಿಲ್ಲ. ನಾವು ಅವಾಗ ಏನ್ ಮಾಡ್ಬೇಕಾಗತ್ತೆ, ಕೆಲವೊಂದು ಎಕ್ಸಸೈಸ್ಗಳನ್ನ ನಾವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈ ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಅನ್ಕೊಂಡಿರುವಂಥ ನಮಗೆ ಮೇಯ್ನ್ ಇಂಪಾರ್ಟೆಂಟ್ ಅಂದ್ರೆ ನಾವು ಊಟನ ಯಾವ ಟೈಮಲ್ಲಿ ತಿಂತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಸಂಜೆ ಅಂದರೆ ಒಂದು 6 ಗಂಟೆ ಮೇಲೆ ಏನನ್ನೂ ತಿಂದಿಲ್ಲದೆ ಇರೋದು ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ರಾತ್ರಿ ಊಟವನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕಂದರೆ ನಾವೊಂದು 6 ಗಂಟೆ ನಂತರ ನಾವು ಊಟ ತಿಂಡಿ ಏನೇ ತಿಂದರೂ ಕೂಡ ನಾವು ಅದನ್ನು ನಡೆಯಲ್ಲ, ವಾಕ್ ಮಾಡಲ್ಲ, ಅದು ನಮಗೆ ಜೀರ್ಣ ಆಗಲ್ಲ. ನಾವು ತಿನ್ನೋ ಫುಡ್ಡು ಜೀರ್ಣ ಆಗಲಿಲ್ಲ ಅಂತ ಅಂದರೆ ಅದು ದೊಡ್ಡ ಪ್ರಾಬ್ಲಮ್ಮು. ಅದರಿಂದನೇ ನಾವು ದಪ್ಪ ಆಗೋದು, ನಮ್ಗೆ ವೆಯ್ಟ್ ಜಾಸ್ತಿ ಆಗೋದು. ನನ್ನ ಮನೇಲಿ ಆಗಿರುವಂಥ ಒಂದು ವಿಚಾರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಹಸ್ಬೆಂಡು ಅವರು ಬೇಸಿಕಲಿ 73 ಕಿಲೋ ಇದ್ದರು ಆಯಿತಾ. ಅವರು ಇತ್ತೀಚೆಗೆ ಅವರು ಒಂದು 81 ಕಿಲೋ ಆಗಿದ್ರು. ಅವರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದಾಗ ಅವ್ರಿಗಿರೋವಂಥ ಬಿಸ್ನೆಸ್ಸು, ಮಾಡುವಂಥ ಬಿಸ್ನೆಸ್ಸು, ಅವ್ರಿಗಿರುವಂಥ ಒಂದು ಲೈಫ್ ಸ್ಟೈಲಲ್ಲಿ ಅವ್ರಿಗೆ ಎಕ್ಸಸೈಸು, ವಾಕಿಂಗು ಮಾಡೋಕ್ಕಾಗಲ್ಲ. ಅವರು ಹೊರಗಡೆ ಹೋಗಿರ್ತಾರೆ, ಬೇರೆ ಕಡೆ ಸ್ಟೇ ಮಾಡಬೇಕಾಗತ್ತೆ. ಆ ಥರದ್ದು ಒಂದು ಲೈಫ್ ಸ್ಟೈಲ್ ಇರೋದ್ರಿಂದ ಅವರು ತಗೊಂಡಿರೋ ಡಿಸಿಷನ್ ಏನಪ್ಪಾ ಅಂದ್ರೆ ಕಂಪ್ಲೀಟ್ ಆಗಿ ನೈಟ್ ಊಟನ ಸ್ಟಾಪ್ ಮಾಡಿಬಿಟ್ರು. ಒಂದು 2 ಮಂತ್ಸ್ 3 ಮಂತ್ಸ್ ಆಗ್ತಾ ಬಂತು, ಕಂಪ್ಲೀಟ್ ಆಗಿ ನೈಟ್ ಊಟನ ಅವರು ಸ್ಟಾಪ್ ಮಾಡಿದ್ರು. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಈ 3 ಮಂತ್ ಅಲ್ಲಿ ಅವರು 81 ಕಿಲೋ ಇರೋರು 75 ಕಿಲೋಗೆ ಬಂದಿದ್ದಾರೆ. ಮೊದ್ಲಿಗಿಂತನೂ ಆಕ್ಟಿವ್ ಆಗಿದ್ದಾರೆ ಆಯ್ತಾ. ಅವ್ರು ಹೇಳ್ತಾ ಇದ್ರು ಬಟ್ಟೆಗಳೆಲ್ಲ ಲೂಸ್ ಆಗ್ತಿದೆ ಅಂತ ಹೇಳಿ. ನಿಜವಾಗ್ಲೂ ಚೇಂಜಸ್ ನ ಅವ್ರು ನೋಡಿದ ತಕ್ಷಣನೇ ಗೊತ್ತಾಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಥವಾ ಅದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದ್ರು ಅದು ಫೋಟೋಸ್ ಇದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಯೂಶಲಿ ಅವರು ಊಟಕ್ಕೆ ಕೂತ್ಕೊಂಡ್ರೆ ಅವ್ರಿಗೆ ಅರ್ಧ ಹೊಟ್ಟೆ ತಿಂದು ಅಥವಾ ಸ್ವಲ್ಪ ಕಡಿಮೆ ತಿನ್ನೋದು, ಇಲ್ಲ ತರಕಾರಿ, ಪಲ್ಯ, ಸಲಾಡು ಇದನ್ನೆಲ್ಲ ಅವ್ರು ತಿನ್ನಕ್ಕೆ ಇಷ್ಟನೇ ಪಡಲ್ಲ. ಅವ್ರಿಗೆ ಎಸ್ಪೆಷಲಿ ರೈಸ್ ಅಂದ್ರೆ ತುಂಬಾನೇ ಇಷ್ಟ. ರೈಸು, ಸಾಂಬಾರು, ಪಲ್ಯ ಈ ಥರದನ್ನ ಒಟ್ಟಿಗೆ ಅಂದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ಬೇಕು ಅವರು. ಕಡಿಮೆ ಕಡಿಮೆ ಊಟ ಮಾಡಕ್ಕೆ ಅವ್ರಿಗೆ ಆಗ್ತಾನೆ ಇರ್ಲಿಲ್ಲ. ಅಂತ ವ್ಯಕ್ತಿ ನೈಟ್ ಊಟ ಬಿಟ್ಟಿದಾರೆ ಅಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ ನನ್ಗೇನೆ. ಹಾಗಂತ ಎಲ್ರೂ ಕೂಡ ನೈಟ್ ಪೂರ್ತಿ ಊಟ ಬಿಟ್ಟು ಉಪವಾಸ ಮಾಡೋದು ಒಳ್ಳೇದು ಅಂತ ನಾನು ಹೇಳ್ತಿಲ್ಲ. ಒಬ್ಬೊಬ್ರು ದೇಹ ಪ್ರಕೃತಿ ಒಂದೊಂದ್ ತರ ಇರುತ್ತೆ. ನನಗೆ ರಾತ್ರಿ ಊಟ ಬಿಡೋದ್ರಿಂದ ನಾನಂತೂ ಸಣ್ಣ ಆಗಲ್ಲ, ಅದನ್ನ ಮಾಡಿ ನೋಡಿದೀನಿ ಆಯ್ತಾ. ಬಟ್ ಏನು ಅಂದ್ರೆ ನೈಟ್ 6 ಗಂಟೆ ಒಳಗಡೆ ನಾವು ಊಟ ಮಾಡ್ಕೊಳ್ಳೋದ್ರಿಂದ ಅದು ನಮಗೆ ಚೆನ್ನಾಗಿ ಜೀರ್ಣ ಆಗಿರುತ್ತೆ. ಅದು ನಮ್ಮ ವೆಯ್ಟ್ ಲಾಸ್ಗೆ ಖಂಡಿತ ಹೆಲ್ಪ್ ಮಾಡುತ್ತೆ. ಸಂಪೂರ್ಣವಾಗಿ ಏನು ತಿನ್ಲೇಬಾರ್ದು ಅನ್ನೋದು ತಪ್ಪು. ಹಾಗೆ ನಾವು ಯಾವ ಥರ ಫುಡ್ ತಿಂತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಇದು ನನ್ನ ಇವತ್ತಿನ ಬೆಳಗ್ಗೆ ತಿಂಡಿ ಆಯ್ತಾ. ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ಶೃಂಗೇರಿ ಮಠಕ್ಕೆ.
ಹಾಗೆ ಇವತ್ತು ಗುರುಗಳ ದರ್ಶನ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ. ನನ್ನ ಮಗ ಹುಟ್ಟೋದಕ್ಕಿಂತ ಮೊದಲು ನಾವು ಗುರುಗಳ ದರ್ಶನ ಮಾಡಿದ್ದು ಇಲ್ಲೇ ಇದ್ರು ಕೂಡ. ಅಂದ್ರೆ ನಾವು ನೋಡ್ತಿರ್ತೀವಿ ಯಾವಾಗ್ಲೂ ಟೆಂಪಲಿಗೆ ಬಂದಾಗ, ಸಪ್ರೇಟ್ ಆಗಿ ಅವ್ರ ಹತ್ರ ಹೋಗಿ ಅವ್ರನ್ನ ದರ್ಶನ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಳಕ್ಕೆ ಟೈಮ್ ಆಗಿರ್ಲಿಲ್ಲ. ಟೈಮ್ ಆಗಿರ್ಲಿಲ್ಲ ಅನ್ನೋದಕ್ಕಿಂತ ಸಮಯ ಒದಗಿ ಬಂದಿರ್ಲಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅನ್ಸುತ್ತೆ. ಇವತ್ತು ಆನೆಗಳೆಲ್ಲ ಹೊರಗಡೆ ಇತ್ತಾಯ್ತಾ, ತುಂಬಾ ಜನ ಟೂರಿಸ್ಟ್ ಎಲ್ಲ ಇದ್ರು. ಈ ಸೇತುವೆ ಮೇಲ್ಗಡೆ ಹೋಗ್ಬೇಕು ಗುರುಭವನಕ್ಕೆ ಆಯ್ತಾ. ನಾನ್ ನಿಮ್ಗೆ ಲಾಸ್ಟ್ ಟೈಮ್ ಗುರುಭವನದ ತೋರಿಸಿದೀನಲ್ವಾ ಅಲ್ಲಿ, ಬಟ್ ನಾನು ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ ಆಯ್ತಾ. ಇದು ನನ್ನ ಮಗ ಮಾಡಿದ ವಿಡಿಯೋ, ಅಮ್ಮ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ. ಚೆನ್ನಾಗಿದ್ಯಾ? ಇನ್ನು ಸಂಜೆ ಮನೆಗೆ ಬಂದು ಮನೆಯಲ್ಲಿ ಪಾಯಸ ಮಾಡಿದ್ದೆ. ಸೊ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಪ್ರಯುಕ್ತ. ಹಾಗೆ ನನ್ನ ಮಗನ ಬರ್ಡೇನೂ ಕೂಡ ಇರೋದ್ರಿಂದ ಒಂದು ಸಣ್ಣದಾಗಿ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಕರೆಸಿ ಕೇಕ್ನ ಕೂಡ ಕಟ್ ಮಾಡ್ಕೊಂಡ್ವಿ. ನಾನು ಇವತ್ತು ತುಂಬಾ ಲಾಂಗ್ ಆಗಿ ನನ್ನೆಲ್ಲ ಡಯಟ್ ಪೂರ್ತಿ ಕಂಪ್ಲೀಟ್ ಆಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋಕೆ ಆಗಿಲ್ಲ. So first of all sorry ಆಯ್ತಾ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಕಂಪ್ಲೀಟ್ ಡಯಟ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಜೊತೆ ಬರ್ತೀನಿ. ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ರಿಗೂ thank you so much. ಇದೇ ಫಸ್ಟ್ ಟೈಮ್ ನನ್ನ ವಿಡಿಯೋನ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಆಯಿತಾ. ಮತ್ತೆ ಸಿಗ್ತೀನಿ. Thank you and bye, take care.